ಬಿಜೆಪಿಯೇತರ ಆಡಳಿತವಿರುವ ಕರ್ನಾಟಕದಲ್ಲಿ ಪಾಕಿಸ್ತಾನ ಪ್ರಜೆಗಳನ್ನು ವಾಪಸ್ ಕಳಿಸುವಲ್ಲಿ ಉದಾಸೀನ ತೋರಿದಂತಿದೆ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಆರೋಪಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪಾಕಿಸ್ತಾನ ಪ್ರಜೆಗಳು ನಮ್ಮ ಭಾರತದಲ್ಲಿ ಅನಧಿಕೃತವಾಗಿ ಇಲ್ಲಿ ನೆಲೆಸಿದ್ದಾರೆ. ಬೇರೆ ರಾಜ್ಯದಲ್ಲಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಗೌರವಪೂರ್ವಕವಾಗಿ ಅವರ ದೇಶಕ್ಕೆ ಕಳುಹಿಸಿಕೊಡಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು ಯಶಸ್ವಿಯಾಗಿ ಪಾಕಿಸ್ತಾನ ಪ್ರಜೆಗಳನ್ನು ವಾಪಸ್ ಕಳಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಕೆಲವು ಪಾಕಿಸ್ತಾನ ಪ್ರಜೆಗಳು ಇದ್ದಾರೆ. ಇದರ ಮಾಹಿತಿ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಇದೆ. ವಿಶೇಷವಾಗಿ ಜಿಲ್ಲಾಡಳಿತ ಪಾಕಿಸ್ತಾನಿ ನಿವಾಸಿಗಳನ್ನು ಗುರುತಿಸಿ ಅವರ ದೇಶಕ್ಕೆ ಕಳುಹಿಸುವ ಪ್ರಯತ್ನ ಮಾಡಬೇಕು ಎಂದು ಸಲಹೆ ನೀಡಿದರು.
ನಮ್ಮ ಪಕ್ಷದ ಎಲ್ಲ ಪ್ರಕೋಷ್ಠಗಳು ಈಗಾಗಲೇ ಸಹಿ ಸಂಗ್ರಹಣೆಯನ್ನು ಕೂಡ ಈಗಾಗಲೇ ಮಾಡ್ತಾ ಇದೆ, ಶುರು ಮಾಡಿದ್ದಾರೆ. ಅಧಿಕೃತವಾಗಿ ನಾಳೆ 7ನೇ ತಾರೀಕಿಗೆ ರಾಜ್ಯಪಾಲರಿಗೆ ತಲುಪಿಸಬೇಕು ಅಂತೇಳಿ ಇಡೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಪಕ್ಷದ ಬೇರೆ ಬೇರೆ ನಮ್ಮ ಮೋರ್ಚಾಗಳು, ಪ್ರಕೋಷ್ಠಗಳ ಮುಖಾಂತರ, ಈ ಸಹಿ ಸಂಗ್ರಹಣೆ ಮುಖಾಂತರ ಜವಾಬ್ದಾರಿಯನ್ನು ತೆಗೆದುಕೊಂಡು ತಲುಪಿಸುವಂತ ಕಾರ್ಯ ಕೂಡ ಇದೆ. ಮತ್ತೆ ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿಯ ವತಿಯಿಂದ, ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಯಿಂದ ಈ ನಿಲುವನ್ನ ತೆಗೆದುಕೊಂಡಂತ ಗೌರವಂತ ಪ್ರಧಾನಮಂತ್ರಿಗಳಿಗೆ ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ಝೀರೋ ಟಾಲರೆನ್ಸ್ಗೆ ತರಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಮೋದಿಜಿಯವರ ಒಂದು ಸರ್ಕಾರ ಎಲ್ಲರ ವಿಶ್ವಾಸವನ್ನು ಗಳಿಸಿ ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅವರ ಹೆಜ್ಜೆಗೆ ಅವರಿಗೆ ಎಲ್ಲ ರೀತಿಯಂತ ಭಗವಂತ ಶಕ್ತಿ ಕೊಡ್ಲಿ. ಇದರಲ್ಲಿ ಯಶಸ್ವಿ ದಿಕ್ಕಲ್ಲಿ ದೇಶವನ್ನು ತೆಗೆದುಕೊಳ್ಳುವಂತ ಎಲ್ಲ ಸ್ಥೈರ್ಯವನ್ನ ಪ್ರಧಾನಮಂತ್ರಿಗಳಿಗೆ ಆ ದೇವರು ಶಕ್ತಿ ಕೊಡ್ಲಿ, ಭಗವಂತ ಶಕ್ತಿ ಕೊಡ್ಲಿ ಅಂತೇಳಿ ಪತ್ರಿಕಾ ಮುಖಾಂತರ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತೀನಿ. ಈಗಿರುತ್ತ ಸರ್ಚ್ ಮಾಡಬೇಕು, ವಿಶೇಷವಾದಂತ ಗಮನವನ್ನು ಕೊಡಬೇಕು. ಹುಡುಕಿದಾಗ ಮಾತ್ರ ಸಿಗ್ತಾರೆ. ಅಂದ್ರೆ ದೇಶದ, ರಾಜ್ಯದ ಅನೇಕ ರಾಜ್ಯಗಳಲ್ಲಿ ಈ ರೀತಿಯಂತ ಪ್ರಕರಣಗಳು ಈಗಾಗಲೇ ಹೊರಗಡೆ ಬಂದಿದೆ. ಸೊ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ವಿಶೇಷವಾಗಿ ರಾಜ್ಯ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ಗಮನ ಕೊಡಬೇಕು. ಕೊಟ್ಟರೆ ಸಿಗುತ್ತೆ ಸರ್. ಆತರ ಅಧಿಕೃತವಾದಂತ ಮಾಹಿತಿ ಯಾವುದು ಇಲ್ಲ. ಸರ್ಕಾರದ ಮಾಹಿತಿ ಅಲ್ಲೊಂದು ಇನ್ನೊಂದು ಈ ರೀತಿ ಕೇಳಿ ಬರ್ತಾ ಇದೆ ಸರ್. ಮೋಸ್ಟ್ಲಿ.